ನಮಸ್ಕಾರ ವೀಕ್ಷಕರೇ, ಡೆಂಗ್ಯೂ ಜ್ವರ ಬಂದಿರುವವರು ಇವುಗಳನ್ನು ತಿಂದರೆ ಬೇಗ ಹುಷಾರಾಗುತ್ತಾರೆ. ನಿಮಗೆ ಅಥವಾ ನಿಮ್ಮ ಅಕ್ಕಪಕ್ಕದ ಯಾರಿಗಾದರೂ ಡೆಂಗ್ಯೂ ಜ್ವರ ಈಗಾಗಲೇ ಬಂದಿದ್ದರೆ ಅವರಿಗೆ ಇವುಗಳನ್ನು ತಿನ್ನಲು ಮಾಹಿತಿ ಕೊಡಿ, ಬೇಗನೆ ಚೇತರಿಸಿಕೊಳ್ಳುತ್ತಾರೆ. ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಈಗ ಡೆಂಗ್ಯೂ ಜ್ವರದ ಹವಾ ಜೋರಾಗಿದೆ. ಅದರಲ್ಲೂ ದಿನ ಕಳೆದಂತೆ ಇದು ಹೆಚ್ಚು ಜನರಿಗೆ ವ್ಯಾಪಿಸುತ್ತಾ ಸಾಗಿದೆ. ಪ್ರಸ್ತುತ ಡೆಂಗ್ಯೂ ಪ್ರಕರಣಗಳು ಬೆಂಗಳೂರಿನಲ್ಲಿ ಹನ್ನೆರಡು ಸಾವಿರ ದಾಟಿದೆ ಎಂದು ಹೇಳಲಾಗುತ್ತಿದೆ. ಹಾಗಾಗಿ ಹೊರಗಡೆ ಜನರ ಗುಂಪಿನಲ್ಲಿದ್ದಾಗ ಆದಷ್ಟು ಎಚ್ಚರದಿಂದಿರಿ. ನಿಮ್ಮ ಆರೋಗ್ಯದ ಜವಾಬ್ದಾರಿ ನಿಮ್ಮ ಮೇಲಿದೆ. ಹಾಗಿದ್ದು ಕೂಡ ಒಂದು ವೇಳೆ ಡೆಂಗ್ಯೂ ಸೋಂಕು ನಿಮಗೆ ತಗುಲಿದರೆ ಭಯಪಡುವ ಅವಶ್ಯಕತೆ ಇಲ್ಲ. ನಿಮ್ಮ ಪ್ಲೇಟ್ಲೆಟ್ ಸಂಖ್ಯೆಯನ್ನು ಹೆಚ್ಚಿಸಿಕೊಂಡು ನಾವು ಈ ಕೆಳಗೆ ತಿಳಿಸಿರುವ ಕೆಲವು ಆಹಾರ ಪದಾರ್ಥಗಳ ಸೇವನೆಯನ್ನು ಮಾಡಿಕೊಂಡು ಬೇಗನೆ ಹುಷಾರಾಗಬಹುದು. ಡೆಂಗ್ಯೂ ಜ್ವರ ಬಂದಿರುವವರು ಇವುಗಳನ್ನು ತಿಂದರೆ ಬೇಗ ಹುಷಾರಾಗುತ್ತಾರೆ. ಪರಂಗಿ ಎಲೆ ರಸ. ಪರಂಗಿ ಮರದ ಎಲೆ ಡೆಂಗ್ಯೂ ಜ್ವರ ಇರುವವರಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತದೆ. ಇದು ಅತ್ಯಂತ ಪರಿಣಾಮಕಾರಿಯಾಗಿ ಜ್ವರ ವಾಸಿ ಮಾಡುವುದರ ಜೊತೆಗೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹಾಗೂ ಪ್ಲೇಟ್ಲೆಟ್ ಸಂಖ್ಯೆಯನ್ನು ವೃದ್ಧಿಸುತ್ತದೆ. ಇದಕ್ಕಾಗಿ ನೀವು ಸ್ವಲ್ಪ ಪರಂಗಿ ಎಲೆಯ ರಸವನ್ನು ನೀರಿಗೆ ಹಾಕಿಸಿ ಮಿಕ್ಸ್ ಮಾಡಿ ದಿನದಲ್ಲಿ ಎರಡು ಅಥವಾ ಮೂರು ಬಾರಿ ಕುಡಿಯುವುದು ಉತ್ತಮ. ತರಕಾರಿಗಳ ಜ್ಯೂಸ್. ಹಲವಾರು ತರಕಾರಿಗಳು ನಮಗೆ ಹಲವು ಬಗೆಯ ಪೌಷ್ಟಿಕಾಂಶಗಳನ್ನು ಕೊಡುತ್ತವೆ. ಹೀಗಾಗಿ ಡೆಂಗ್ಯೂ ಜ್ವರ ಬಂದಿರುವವರು ವಿವಿಧ ಬಗೆಯ ತರಕಾರಿಗಳನ್ನು ಒಟ್ಟುಗೂಡಿಸಿ ಅವುಗಳಿಂದ ಜ್ಯೂಸ್ ತಯಾರಿಸಿ ಕುಡಿಯಬಹುದು. ಇದು ಆರೋಗ್ಯಕರವೂ ಹೌದು, ಜೊತೆಗೆ ದೇಹಕ್ಕೆ ಶಕ್ತಿ ಮತ್ತು ಚೈತನ್ಯವನ್ನು ಸಹ ನೀಡುತ್ತದೆ. ನೀವು ತಯಾರು ಮಾಡುವ ತರಕಾರಿ ಜ್ಯೂಸ್ಗೆ ಸ್ವಲ್ಪ ನಿಂಬೆಹಣ್ಣಿನ ರಸ ಸೇರಿಸಿದರೆ ಅದರಿಂದ ನಿಮಗೆ ವಿಟಮಿನ್ ಸಿ ಪ್ರಮಾಣ ಸಿಗುವುದು ಮಾತ್ರವಲ್ಲದೆ ನೀವು ಕುಡಿಯುವ ತರಕಾರಿ ಜ್ಯೂಸ್ ರುಚಿಕರವಾಗಿ ಕೂಡ ಇರುತ್ತದೆ. ಎಳೆನೀರು. ಸಾಮಾನ್ಯವಾಗಿ ಜ್ವರ ಬಂದರೆ ದೇಹದಲ್ಲಿ ನಿರ್ಜಲೀಕರಣ ಉಂಟಾಗುತ್ತದೆ. ಎಂದರೆ ದೇಹದಲ್ಲಿ ಇರುವಂತಹ ಅನೇಕ ಪೌಷ್ಟಿಕ ಸತ್ವಗಳು ನಷ್ಟವಾಗುತ್ತವೆ. ಹೀಗಾಗಿ ಎಳೆನೀರನ್ನು ಈ ಸಂದರ್ಭದಲ್ಲಿ ಕುಡಿದರೆ ಉತ್ತಮ. ಇದು ದೇಹಕ್ಕೆ ತಂಪು ಅಥವಾ ಎಲೆಕ್ಟ್ರೋಲೈಟ್ ಅಂಶಗಳ ಸಹಿತ ಕಳೆದು ಹೋದ ಪೌಷ್ಟಿಕಾಂಶಗಳನ್ನು ಮತ್ತೆ ದೇಹಕ್ಕೆ ಒದಗಿಸಿ ನೀರಿನ ಅಂಶವನ್ನು ದೇಹದಲ್ಲಿ ಸಮತೋಲನವಾಗಿ ಇರುವಂತೆ ನೋಡಿಕೊಳ್ಳುತ್ತದೆ. ಒಂದು ದಿನಕ್ಕೆ ಎರಡು ಲೋಟ ಎಳನೀರು ಕುಡಿಯುವುದು ಆರೋಗ್ಯಕ್ಕೆ ಉತ್ತಮ ಎಂದು ಡೆಂಗ್ಯೂ ಜ್ವರ ಬಂದಿರುವವರಿಗೆ ಡಾಕ್ಟರ್ ಸಲಹೆ ಕೊಡುತ್ತಾರೆ. ಪ್ರತಿದಿನ ಇದರ ಅಭ್ಯಾಸ ಮಾಡಿಕೊಂಡರೂ ಏನೂ ತಪ್ಪಿಲ್ಲ. ಗ್ಯಾಸ್ಟ್ರಿಕ್ ಇರುವವರು ಎಳನೀರು ಕುಡಿದರೆ ಬೆಸ್ಟ್ ಅಂತೆ. ಗಿಡಮೂಲಿಕೆಗಳ ಚಹಾ. ನೀವು ಅಡುಗೆ ಮನೆಯಲ್ಲಿ ಇಟ್ಟುಕೊಂಡಿರುವ ಶುಂಠಿ, ದಾಲ್ಚಿನ್ನಿ ಮತ್ತು ಏಲಕ್ಕಿ ಡೆಂಗ್ಯೂ ಜ್ವರ ಬಂದಿರುವ ಸಂದರ್ಭದಲ್ಲಿ ನಿಮಗೆ ಬಹಳಷ್ಟು ಸಹಾಯವಾಗುತ್ತದೆ. ಇವೆಲ್ಲವನ್ನು ಬಳಸಿಕೊಂಡು ತಯಾರಿ ಮಾಡಿದ ಚಹಾ ಕುಡಿಯುವುದರಿಂದ ನಿಮ್ಮ ಆರೋಗ್ಯಕ್ಕೆ ನವ ಚೈತನ್ಯ ಸಿಕ್ಕಂತೆ ಆಗುತ್ತದೆ ಮತ್ತು ಬಹಳ ಬೇಗನೆ ಚೇತರಿಸಿಕೊಳ್ಳಲು ಅನುಕೂಲವಾಗುತ್ತದೆ.
ಬೇವಿನ ಎಲೆಗಳು. ಬೇವಿನ ಎಲೆಗಳಲ್ಲಿ ಔಷಧೀಯ ಗುಣಗಳು ಸಾಕಷ್ಟಿವೆ. ಹಾಗಾಗಿ ಡೆಂಗ್ಯೂ ಜ್ವರ ಬಂದಿರುವವರಿಗೆ ಬೇವಿನ ಎಲೆಗಳು ಮತ್ತು ಅದರ ರಸ ಬಹಳ ಒಳ್ಳೆಯದು. ಇದು ದೇಹ ಸೇರುತ್ತಿದ್ದಂತೆ ಪ್ರಮುಖವಾಗಿ ವೈರಸ್ ಬೆಳವಣಿಗೆ ಮತ್ತು ಹರಡುವಿಕೆಯನ್ನು ತಡೆಯುತ್ತದೆ. ಡೆಂಗ್ಯೂ ಜ್ವರಕ್ಕೆ ಇದೊಂದು ಅತ್ಯಂತ ಪರಿಣಾಮಕಾರಿ ಔಷಧಿಯಾಗಿದೆ. ನಿಮಗೆ ಡೆಂಗ್ಯೂ ಜ್ವರ ಇದ್ದರೆ ಇವುಗಳನ್ನು ತಿನ್ನಬೇಡಿ. ಡೆಂಗ್ಯೂ ಜ್ವರದ ಸಂದರ್ಭದಲ್ಲಿ ಆರೋಗ್ಯವನ್ನು ಅಚ್ಚುಕಟ್ಟಾಗಿ ನೋಡಿಕೊಳ್ಳುವುದು ಬಹಳ ಉತ್ತಮ. ಇಲ್ಲದಿದ್ದರೆ ಜ್ವರ ಹೆಚ್ಚಾಗುತ್ತದೆ. ಕೆಲವೊಂದು ಆಹಾರಗಳನ್ನು ಈ ಸಂದರ್ಭದಲ್ಲಿ ತಿನ್ನದೇ ದೂರ ಇಟ್ಟರೆ ಒಳ್ಳೆಯದು. ಉದಾಹರಣೆಗೆ ಎಣ್ಣೆ ಜಿಡ್ಡಿನ ಆಹಾರಗಳು ಮತ್ತು ಕರಿದ ಆಹಾರ ಪದಾರ್ಥಗಳು, ಕೆಫೀನ್ ಅಂಶ ಇರುವ ಪಾನೀಯಗಳು, ಕಾರ್ಬೋನೇಟೆಡ್ ಪಾನೀಯಗಳು, ಮಸಾಲೆ ಭರಿತ ಆಹಾರಗಳು ಮತ್ತು ಕೊಬ್ಬಿನಾಂಶ ಹೆಚ್ಚಾಗಿರುವ ಆಹಾರ ಪದಾರ್ಥಗಳು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.